ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ ನಗರದಲ್ಲಿ ಹೊಸ ಇಂದಿರಾ ಕ್ಯಾಂಟೀನ್ ಆರಂಭ. ವಿದ್ಯಾರ್ಥಿಗಳು ಮೊಬೈಲ್ ಬಳಕೆಯಿಂದ ದೂರವಿರಿ, ಡಾಕ್ಟರ್ ನೀತಾ ಬೆಲ್ದಾಳೆ. ಗಾಯಕಿ ಶಿವಶ್ರೀ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ ಸಂಸದ ತೇಜಸ್ವಿ ಸೂರ್ಯ. ಸುದ್ದಿಯ ವಿವರಗಳು. ಬೀದರ್ ನಗರದ ಮೈಲು ಕ್ರಾಸ್ ಬಳಿ ಹೊಸ ಇಂದಿರಾ ಕ್ಯಾಂಟೀನ್ ಆರಂಭಿಸಬೇಕು ಎಂದು ಕಾಂಗ್ರೆಸ್ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ ವಿನೋದ್ ಕುಮಾರ್ ಅಪ್ಪೆ ಬೇಡಿಕೆ ಮಂಡಿಸಿದ್ದಾರೆ. ಸಾರ್ವಜನಿಕರೊಂದಿಗೆ ನಗರದಲ್ಲಿ ನಗರಸಭೆ ಆಯುಕ್ತ ಶಿವರಾಜ್ ರಾಠೋಡ್ ಅವರನ್ನು ಭೇಟಿ ಮಾಡಿ ಈ ಕುರಿತು ಮನವಿ ಪತ್ರ ಸಲ್ಲಿಸಿದರು. ಮೈಲೂರು ಕ್ರಾಸ್ನಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಿದರೆ ಬಡವರಿಗೆ ಅನುಕೂಲವಾಗಲಿದೆ, ಅತ್ಯಂತ ಕಡಿಮೆ ದರದಲ್ಲಿ ತಿಂಡಿ ಊಟ ಸಿಗಲಿದೆ ಎಂದು ತಿಳಿಸಿದರು. ಪೌರಾಯುಕ್ತರು ಈ ಕುರಿತು ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ ಎಂದು ವಿನೋದ್ ಕುಮಾರ್ ಅಪ್ಪೆ ಹೇಳಿದರು. ನಗರಸಭೆ ಸದಸ್ಯ ಸೂರ್ಯಕಾಂತ್ ಸಾದುರೆ ಮತ್ತಿತರರು ಇದ್ದರು.
ಬೇಕು
ಇಂದಿರಾ ಕ್ಯಾಂಟೀನ್ ಬೇಕು, ಇಂದಿರಾ ಕ್ಯಾಂಟೀನ್ ಬೇಕು.
ಬೇಕೇ ಬೇಕು, ಯಾರಿಗಾಗಿ ಬೇಕು?
ನಮಗೋಸ್ಕರ ಬೇಕು, ಬಡವರಿಗೋಸ್ಕರ ಬೇಕು, ಬಡವರಿಗೋಸ್ಕರ ಬೇಕು.
ಯಾರಿಗಾಗಿ ಬೇಕು? ಯಾರಿಗಾಗಿ ಬೇಕು? ಬೇಕೇ ಬೇಕು, ಬೇಕೇ ಬೇಕು,
ಇಂದಿರಾ ಕ್ಯಾಂಟೀನ್ ಬೇಕು, ಇಂದಿರಾ ಕ್ಯಾಂಟೀನ್ ಬೇಕು, ಬೇಕು, ಇಂದಿರಾ ಕ್ಯಾಂಟೀನ್ ಬೇಕು, ಇಂದಿರಾ ಕ್ಯಾಂಟೀನ್ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಯಾರಿಗಾಗಿ ಬೇಕು?
ಬಡವರಿಗಾಗಿ ಬೇಕು,
ಬೇಕೇ ಬೇಕು.
ನೋಡಿ, ದೊಡ್ಡ ಆಸ್ಪತ್ರೆಯಲ್ಲಿ ಇವತ್ತು ಆಸ್ಪತ್ರೆದಾಗ ಇವತ್ತು ನೂರಾರು ಪೇಷಂಟ್ಗಳಿದ್ದಾವೆ. ಎಷ್ಟೋ ಜನ ಇವತ್ತು ಅವ್ರಿಗೆ ಒಂದು ಹಾಸ್ಪಿಟಲ್ ಬಿಲ್ಲೇ ಕಟ್ಲಕ್ಕಾಗಲ್ಲ, ಬಟ್ ಅವ್ರಿಗೆ ಊಟದ ವ್ಯವಸ್ಥೆ ಆಗೋದು ಭಾಳ ಕಷ್ಟ ಆಗ್ತದ. ಇಲ್ಲಿ ಮೈಲೂರು ಕ್ರಾಸಿಗೆ ಭಾಳಷ್ಟು ಬೀದಿ ವ್ಯಾಪಾರಿ ಇದೆ. ಪಕ್ಕದಾಗೆ ಒಂದು ನಮ್ಮದು BUB Bhoomaraddi college ಅಂತ ದೊಡ್ಡ ಕಾಲೇಜ್ ಇದೆ ಸರ್. ಅಲ್ಲೆಲ್ಲ ಬಡ ಮಕ್ಕಳೆಲ್ಲ ಭಾಳ ಜನ ಬಡ ಮಕ್ಕಳು ಓದ್ತಾರೆ. ಅವರಿಗೆಲ್ಲ ಊಟದ ಸಮಸ್ಯೆ ಇದೆ. ಇವತ್ತು ನೀವು ಏನಾದರೂ ಮಾಡಿ ಸರ್, ನಮ್ದು ಒಂದು ಕಳಕಳಿ ವಿನಂತಿ. ಇವತ್ತು ಜನರು ಎಲ್ಲ ಇವತ್ತು ಇಲ್ಲಿ ಬೀದಿ ವ್ಯಾಪಾರಿ ಹಿಡ್ಕೊಂಡು ನಮ್ಮ ಏವಣಿ ಜನ ಇದ್ದೇವೆ. ಇವತ್ತು ನೀವು ಏನಾದರೂ ಮಾಡಿ ಇಲ್ಲೊಂದು ನಮ್ದು ಇಂದಿರಾ ಕ್ಯಾಂಟೀನ್ ತೆಗೀರಿ ಸರ್, ಭಾಳಷ್ಟು ಬಡವರಿಗೆ ಅನುಕೂಲ ಆಯ್ತದ. ಕೆಲವರು ಅಂತಾರೆ ಅಲ್ಲಿ ಇಂದಿರಾ ಕ್ಯಾಂಟೀನ್ ನಡೆದಿಲ್ಲ, ಇಲ್ಲಿ ಇಂದಿರಾ ಕ್ಯಾಂಟೀನ್ ನಡೆದಿಲ್ಲ ಅಂತ ಹೇಳತ್ತಾರ. ಅಲ್ಲಿಂದ ಎಲ್ಲೋ ಎಲ್ಲೋ ಒಳಗಡೆ ಇದ್ರೆ ಇಂದಿರಾ ಕ್ಯಾಂಟೀನ್ ನಡೆಯಲ್ಲ. ಮೈಲೂರು ಕ್ರಾಸ್ ಏನಿದೆ ಅಂದ್ರೆ ಒಂದು ಒಳ್ಳೆ ಸ್ಪಾಟ್ ಇದೆ. ಇದು ಜನರಿಗೆ ಸಾವಿರಾರು ಜನ ಇವತ್ತು ಇಲ್ಲಿ ಮೂವ್ಮೆಂಟ್ ಮಾಡ್ತಾ ಇದ್ದಾರೆ. ಲೇಬರ್ ಇದ್ದಾರೆ, ಆಟೋ ಚಾಲಕರಿದ್ದಾರೆ, ಬೀದಿ ವ್ಯಾಪಾರಿಗಳಿದ್ದಾರೆ, ದುಕಾನ್ದಾರಗಳಿದ್ದಾರೆ, ಸ್ಟೂಡೆಂಟ್ಗಳಿದ್ದಾರೆ, ಎಷ್ಟೋ ನಿರ್ಗತಿಗಳು ಓಡಾಡ್ತಾ ಇರ್ತಾರೆ. ಅವ್ರಿಗೆ ಒಂದು ಹೊತ್ತು ಊಟ ಸಿಗ್ತದ. ಇವತ್ತು 5-10 ರೂಪಾಯಿಗೆ ಯಾರು ಯಾರು ಊಟ ಕೊಡಲ್ಲ. ಇವತ್ತು ಸರ್ಕಾರದಿಂದ ಬಂದಂಥ ಯೋಜನೆ ಸರ್ಕಾರಕ್ಕೆ ಮುಟ್ಲಿ, ಸರ್ಕಾರ ಜನರಿಗೆ ಮುಟ್ಲಿ ಅಂತ ನಮ್ದು ಆಸೆ ಅದ. ದಯಮಾಡಿ ಕಮಿಷನರ್ ಸಾಹೇಬ್ರೆ, ನಿಮ್ಗೆ ರಿಕ್ವೆಸ್ಟ್ ಅದ, ಏನಾರ ಮಾಡ್ರಿ. ಯಾವೇ ಅಡೆತಡೆ ಬಂದ್ರು ಅವಕ್ಕೆಲ್ಲ ಸೈಡಿಗೆ ಮಾಡಿ ನಿಮ್ಗೆ ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡ್ಕೊಡ್ಬೇಕಂತ ನಿಮ್ ಕಣ್ಕಳಿಯಿಂದ ವಿನಂತಿ ಮಾಡ್ಕೋತೀವಿ ಸರ್.
ನಾವು ಎಲ್ಲ ನೋಡೇ ಇಲ್ಲೇ ಇಂದಿರಾ ಕ್ಯಾಂಟೀನ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೇವೆ. ಯಾಕಂದ್ರೆ
ಬೆನಿಫಿಟ್ ಅದ ಮಾಡ್ರಿ, ಇದು ಎಲ್ಲರಿಗೂ ಹೆಲ್ಪ್ ಆಗ್ತದೆ. ಹಾಂ, ನಿಮಗೆ ಒಂದು ಕೈ ಜೋಡಿಸಿ ರಿಕ್ವೆಸ್ಟ್ ಅದ ಸರ್, ಎಲ್ಲರಿಗೂ ಬಡ ಮಂದಿ ಹೆಲ್ಪ್ ಆಗಲಿ ಇದು.
ಸರ್, ಅವರೆಲ್ಲ ಇಲ್ಲಿ ಬಡವ್ರಿಗೆ ಊಟ ಮಾಡೋ ಸ್ಕೀಮ್ ಇಲ್ಲ, ಕಾಂಗ್ರೆಸ್ ಸ್ಕೀಮಿಗೆ ಅಪೋಸ್ ಮಾಡ್ತಾ ಇದಾರೆ ಸರ್.
ನಿಮ್ಮ ನೇತೃತ್ವದ ಆಗಲಿ ಸರ್.
ಅವರು ಬಡವ್ರಂತೆ ಅವ್ರಿಗೆ ಏನಿಲ್ಲ, ಅವ್ರು ಬಡವ್ರ ಬಗ್ಗೆ ಯೋಚನೆ ಮಾಡೋರಿಲ್ಲ ಸರ್. ಅವ್ರು ಯಾರು, ಅವ್ರಿಗೆ ಏನದ ಅಂದ್ರೆ ಕಾಂಗ್ರೆಸ್ ಸ್ಕೀಮ್ ಇಲ್ಲಿ ಬರಬಾರ್ದು ಅಂಬುದು ಒಂದು ಯೋಚನೆ ಅದ. ಅವರು ಇಂದಿರಾ ಕ್ಯಾಂಟೀನ್ ಯಾಕಂದ್ರೆ ಅದು ಕಾಂಗ್ರೆಸ್ ಸ್ಕೀಮ್ ಅದ. ಕಾಂಗ್ರೆಸ್ ಬಂದ್ರೆ ಮತ್ತೆ ಜನರಿಗೆ ಊಟ ಸಿಗ್ತದಲ್ಲ, ಎಲ್ಲ ಟೈಮಿಗೆ ಸಿಗ್ತದ. ಈ ರೀತಿ
ಬೀದರಲ್ಲಿ
भाई जरा पीछे ले लो.
ಎಸ್.
ಹಾಂ.
ಎರಡು ಇಂದಿರಾ ಕ್ಯಾಂಟೀನ್ ಸ್ಯಾಂಕ್ಷನ್ ಆಗಿದ್ದಾವೆ.
ಹಾ.
ಒಂದು ಓಲ್ಡ್ ಸಿಟಿಯಲ್ಲಿ 100 ಬೆಡೆಡ್ ಹಾಸ್ಪಿಟಲ್ ಹತ್ರ ಸ್ಯಾಂಕ್ಷನ್ ಆಗಿದೆ, ಇನ್ನೊಂದು ಇಲ್ಲಿ.
ಹಾ. ಹಾ.
ಅಲ್ಲಿ ಓಲ್ಡ್ ಬೆಡೆಡ್ ಹಾಸ್ಪಿಟಲ್ ಹತ್ರ ಸ್ಯಾಂಕ್ಷನ್ ಆಗಿದ್ದು ಆಲ್ಮೋಸ್ಟ್ ಎಲ್ಲ ಫೈನಲ್ ಹಂತಕ್ಕೆ ಬಂದಿದೆ, ಅದು ಎಲ್ಲ ಮುಗ್ದಿದೆ ಕೆಲಸ. ಇಲ್ಲಿ ಕೆಲವೊಬ್ರು ಅಪೋಸ್ ಮಾಡ್ತಿದ್ದಕ್ಕೆ ನಾವು ಸ್ವಲ್ಪ ಡಿಲೇ ಮಾಡಿದ್ದೀವಿ.
ಹ್ಮ್.
ಈಗ ಅವರು ಯಾವ ಕಾರಣಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾವು ಎಲ್ಲ ಇಲ್ಲಿ ಜಾಗ ನೋಡಿ ಮುಂದೆ ಹಾಸ್ಪಿಟಲ್ ಇದೆ, ಇಲ್ಲೆಲ್ಲ ಬೀದಿ ವ್ಯಾಪಾರಿಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ವಿಚಾರ ಮಾಡಿ ಇಲ್ಲಿ ಇಟ್ಟಿದ್ದೀವಿ, ಜನರಿಗೆಲ್ಲ ಅನುಕೂಲ ಆಗುತ್ತೆ ಅಂತ.
ಹ್ಮ್.
ಸೊ ಕೆಲವೊಬ್ರು ಅಪೋಸ್ ಮಾಡ್ತಾ ಇದ್ದಾರೆ, ಯಾಕೆ ಅಪೋಸ್ ಮಾಡ್ತಾ ಇದ್ದಾರೆ ನಮಗೂ ತಿಳಿತಾ ಇಲ್ಲ.
ಏನ್ ಸರ್, ಗಾರ್ಡನ್ ಜಾಗನ ಇದು ಹೆಂಗೆ?
ಇಲ್ಲಿ ಗಾರ್ಡನ್ ಜಾಗ ಇಲ್ಲ, this is play ground, this not garden.
ಹಾ. ಹಾ.
ಗಾರ್ಡನಲ್ಲಿ ನಮಗೆ ಮಾಡೋಕ್ಕೆ ಬರಲ್ಲ, ಪ್ಲೇ ಗ್ರೌಂಡ್ ಅಂತಿದೆ ಇದು, ಪ್ಲೇ ಗ್ರೌಂಡಲ್ಲಿ ಮಾಡ್ಬೋದು.
ಹಾ. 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 ಹಾ.
ಮತ್ತು ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ನಿಮಗೆ ಇದು ಇಂದಿರಾ ಕ್ಯಾಂಟೀನ್ ಹಿಂದ್ಗಡೆ ಎಷ್ಟು ಜಾಗ ಇದೆ ಅಲ್ಲಿ ಒಂದು ಚೆನ್ನಾಗಿ ಒಂದು ಗಾರ್ಡನ್ ಮಾಡ್ಕೊಡ್ತೀನಿ ಅಂತ ಅದನ್ನು ಹೇಳ್ತಾ ಇದ್ದೀನಿ.
ಹ್ಮ್.
ಅದಕ್ಕೆ 60 ಲಕ್ಷ ರೂಪಾಯಿ ನಾನು ಅಮೃತಲ್ಲಿ ಇಟ್ಟಿದ್ದೀವಿ, ಅದೂ ಆಗುತ್ತೆ.
ಹಾ. ಹಾ. ಹಾ.
ಸೊ ಮುಂದಿನ ಸ್ವಲ್ಪ ಒಂದು ಪೋರ್ಷನ್ ಕ್ಯಾಂಟೀನ್ ಆಗ್ತಾ ಇದೆ, ಅದಕ್ಕೆ ಏನು ಸಮಸ್ಯೆ ಆಗ್ತಾ ಇದೆ ನಮಗೆ
ಅಲ್ಲ, ಇದು ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು ಒಂದಿಷ್ಟು ಏನೋ ಕಮಿಟಿ ಹಾಲ್ ಮಾಡ್ಬೇಕು ಅಂತದೆಲ್ಲ
ರಾಜಕೀಯವಾಗಿ ಇದು ಮಾಡ್ತಾರೇನು ಸರ್?
ಇಲ್ಲ.
ಅವ್ರ.
ಆ ಥರಕ್ಕೆ ಗೌರ್ಮೆಂಟಿಂದ ಏನು ಗೌರ್ಮೆಂಟ್ ಲ್ಯಾಂಡಲ್ಲಿ ಆ ಥರ ಪ್ರೊವಿಷನ್ ಇರೋದಿಲ್ಲ.
ಹ್ಮ್.
ನಿಮ್ಗೆ ಯಾವುದೇ ಕಮಿಟಿ ಹಾಲ್ ಮಾಡೋದು ಅಥವಾ ಬೇರೆ ಯಾವುದೋ ಮೂರ್ತಿ ಸ್ಥಾಪನೆ ಮಾಡೋದು ಆ ಥರ ಗೌರ್ಮೆಂಟ್ ಲ್ಯಾಂಡಲ್ಲಿ ಏನು ಪ್ರಾವಿಷನ್ ಇಲ್ಲ.
ನಿಮ್ಗೇನ್ ಅನ್ಸುತ್ತೆ ಸರ್? ಅದಕ್ ಬಿಟ್ರೆ ವಾಸ್ತವ ಸ್ಥಿತಿ ನಿಮ್ಗೇನ್ ಅನ್ಸುತ್ತೆ? ಎಲ್ಲಾ ರೀತಿಲೂ ಪರಿಶೀಲನೆ ಮಾಡ್ತೀರಿ ಸೊ.
ಇಲ್ಲ, ನಾವು ಎಲ್ಲ ರೀತಿಯ ಪರಿಶೀಲನೆ ಮಾಡೇ ಇಲ್ಲಿ ಜಾಗ ಫೈನಲೈಸ್ ಮಾಡಿದ್ದೀವಿ.
ಹ್ಮ್. ಹ್ಮ್.
ಸೊ ಅಪೋಸ್ ಮಾಡ್ತಾ ಇದ್ದಾರೆ, ಯಾಕೆ ಅಪೋಸ್ ಮಾಡ್ತಾ ಇದ್ದಾರೆ ನಮಗೂ ಗೊತ್ತಾಗ್ತಾ ಇಲ್ಲ.
ಹ್ಮ್. ಇವಾಗ ಎಲ್ಲಿ ಆಗ್ಬೋದು ಸರ್? ಈಗ ಇವರೆಲ್ಲ ಇಂದಿರಾ ಕ್ಯಾಂಟೀನ್ ಎಲ್ಲೇ ಆಗ್ಬೇಕು ಅಂತಕ್ಕಂಥದ್ದು ಬೇಡಿಕೆ ಇಡ್ತಾರೆ. ಸೊ ಏನ್ ಮುಂದೆ ಏನ್ ಮಾಡ್ತೀರಿ ಅಂತ?
ಅದೇ ಈಗ ನಮ್ದಂತೂ ಇಲ್ಲೇ ಫೈನಲ್ ಆಗಿದೆ, ಜಾಗ ಇಲ್ಲೇ ಮಾಡ್ಬೇಕಂತ.
ಹ್ಮ್.
ಸೊ ನಾನು ಮಿನಿಸ್ಟರ್ ಸರ್ ಅವ್ರ ಜೊತೆ ಫೈನಲ್ ಆಗಿ ಡಿಸ್ಕಸ್ ಮಾಡಿ ಫೈನಲೈಸ್ ಮಾಡ್ತೀವಿ.
ಈಗ ಇನ್ನೊಂದು ಸರ್, ಈಗ ಇರ್ತಕ್ಕಂಥ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಸರಿಯಾಗಿ ಅಲ್ಲೇ ಊಟ.
ಅಲ್ಲೇ ಊಟ ಅಂದರೆ ನಮ್ಮ ಹತ್ರ ಇಂದಿರಾ ಕ್ಯಾಂಟೀನ್ದು ಕಾನ್ಸೆಪ್ಟ್ ಏನಿರುತ್ತೆ ಅಂದರೆ, ಕೆಲವೊಂದು ಕಡೆ ವಿತ್ ಅಟ್ಯಾಚ್ಡ್ ಕಿಚನ್ ಇರುತ್ತೆ, ಇನ್ನೊಂದು ಕೆಲವೊಂದು ಕಡೆ ಬರೀ ಇಂದಿರಾ ಕ್ಯಾಂಟೀನ್ ಇರುತ್ತೆ. ಎಲ್ಲಿ ಅಟ್ಯಾಚ್ಡ್ ಕಿಚನ್ ಇರುತ್ತೆ ಅಲ್ಲೇ ಊಟ ತಯಾರು ಮಾಡ್ತಾರೆ ಮತ್ತು ಅಲ್ಲೇ ಸರ್ವ್ ಮಾಡ್ತಾರೆ. ಸೊ ಇಲ್ಲಿ ನಮ್ಮ ಅಟ್ಯಾಚ್ ಕಿಚನ್ ಒಂದೇ ಇದೆ ಗಾಂಧಿಗಂಜಲ್ಲಿ. ಅಲ್ಲಿ ಊಟ ಮಾಡಿ ಅಲ್ಲಿ ಇನ್ನೂ ಎರಡು ಜಾಗ ಎಲ್ಲಿದೆ ಅಲ್ಲಿ ಅವರು ಅಲ್ಲಿಂದ ಊಟ ಅಲ್ಲಿ ಪಾರ್ಸಲ್ ಮಾಡಿ ಅಲ್ಲಿ ವ್ಯವಸ್ಥೆ ಮಾಡ್ತಾರೆ.
ಅಂದ್ರೆ ಈಗ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಇರೋದು
ಅಲ್ಲಿ ಇರೋದು ಕಿಚನ್ ಗಾಂಧಿಗಂಜಿಂದ ಅಲ್ಲಿ ತೊಗೊಂಡೋಗಿ ಊಟ ಮಾಡ್ತಾರೆ.
ಇಲ್ಲಿ ಇವಾಗ ಆಗ್ತಕ್ಕಂಥದ್ದು ಕಿಚನ್ ಅಂದ್ರೆ ಬರೀ ಗಾಂಧಿಗಂಜಿಂದ ಎಲ್ಲ ಕಡೆ ಸಪ್ಲೈ ಆಗ್ತಾ ಇರೋದು.
ಇಲ್ಲಿ ಕಿಚನ್ ಇಲ್ಲ ಇದಕ್ಕೆ, ಬರೀ ಎಲ್ಲ ಕಡೆ ಮೂರು ಕಡೆ ಇದೆ, ಅಲ್ಲಿ ಸಪ್ಲೈ.
ಅದು ಹೆಂಗ್ ಸರ್, ಹೆಂಗ?
ಇಲ್ಲ, ಹಂಗೆ ಇರುತ್ತೆ. ಅವು ಕಾಂಟ್ರಾಕ್ಟ್ ಹೆಂಗೆ ಪ್ರೊವಿಷನ್ ಮಾಡಿರ್ತಾರೆ ಆ ಥರನೇ ಪ್ರೊವೈಡ್ ಮಾಡ್ತಾರೆ.
ಹಾ.
ತಗೋರೋ ಅವ್ರು ನಾಳೆ ಪೇಪರ್.
ನಾವೆಲ್ಲ ಮೈಲೂರು ಕ್ರಾಸ್ ಹತ್ರ ಇದ್ದೀವಿ. ಮೈಲೂರು ಕ್ರಾಸಿಗೆ ಒಂದು ಸರ್ಕಾರದಿಂದ, ಕಾಂಗ್ರೆಸ್ ಸರ್ಕಾರದಿಂದ ಒಂದು ಇಂದಿರಾ ಕ್ಯಾಂಟೀನ್ ಸೆಕ್ಷನ್ ಆಗಿದೆ. ನಿನ್ನೆ ಒಂದು ಗ್ರೂಪ್ ಬಂದು ಇವತ್ತು ಇಂದಿರಾ ಕ್ಯಾಂಟೀನ್ ಇಲ್ಲಿ ಮಾಡಬಾರ್ದು ಅಂತೇಳಿ ಭಾಳಷ್ಟು ಗಲಾಟೆ ಮಾಡಿದ್ದಾರೆ. ಅವ್ರು ಯಾಕೆ ಮಾಡ್ತಾ ಇದ್ದಾರೆ ಗುರ್ತಾಗ್ತಾ ಇಲ್ಲ. ಸರ್ಕಾರದ ಯೋಜನೆ ಬಡವರಿಗೆ ಮುಟ್ಟಬಾರ್ದಂಬುದೊಂದೊಂದು ಅವ್ರದ್ದು ಏನೋ ಹಿತಾಸಕ್ತಿ ಕಾಣಿಸ್ತಾ ಇದೆ. ನಾನು ಇದ್ದೆ ನಿನ್ನೆ, ಭಾಳಷ್ಟು ಟೈಮ್ ಅವ್ರ ಜೊತೆ ಮಾತಾಡಿದ್ದೀವಿ. ಅವರು ಇಂದಿರಾ ಕ್ಯಾಂಟೀನ್ಗೆ ವಿರುದ್ಧ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡ್ಬೇಕಂತೇಳಿ ನಮ್ಮ ಮಂತ್ರಿ ಸಾಹೇಬರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿವಿ. ಯಾಕೆ ಮಾಡ್ಕೊಂಡಿವಿ ಅಂದರೆ, ಇವತ್ತು ಮೈಲೂರು ಕ್ರಾಸು ಭಾಳ ದೊಡ್ಡ ಏರಿಯಾ ಇದೆ. ಇವತ್ತು ಬೀದಿ ವ್ಯಾಪಾರಸ್ಥರು, ಇವತ್ತು ಲೇಬರ್ಗಳು, ಇವತ್ತು ಶಾಲಾ ಮಕ್ಕಳು, ಕಾಲೇಜ್ ಮಕ್ಕಳು, ಮತ್ತು ಅದೇ ರೀತಿ ಮೈಲೂರು ಕ್ರಾಸ್ ಹತ್ರ ಒಂದು ದೊಡ್ಡ ಆಸ್ಪತ್ರೆ ಇದೆ ಇವತ್ತು ವಾಸು ಹಾಸ್ಪಿಟಲ್ ಅಂತ. ಇವತ್ತು ಆ ವಾಸು ಹಾಸ್ಪಿಟಲಲ್ಲಿ ಇವತ್ತು ನೂರಾರು ಪೇಷಂಟ್ಗಳು ಅಡ್ಮಿಟ್ ಇರ್ತಾವ. ಒಂದು ಪೇಷಂಟಿಂದ 3-4 ಜನ ಇರ್ತಾರ. ಅವ್ರಿಗೆ ಊಟದ ವ್ಯವಸ್ಥೆನೂ ಭಾಳಷ್ಟು ತ್ರಾಸ ಆಗ್ತಾ ಇದೆ. ಇವತ್ತಿಲ್ಲಿ ಈ ಮೈಲೂರು ಕ್ರಾಸಿಗೆ ಇಂದಿರಾ ಕ್ಯಾಂಟೀನ್ ಹಾಕಿದ್ರೆ ಜನಸಾಮಾನ್ಯರಿಗೆ ಒಂದು ಬಹಳಷ್ಟು ಉಪಕಾರ ಆಗ್ತದ. ಯಾಕಂದ್ರೆ ಒಂದು 5 ರೂಪಾಯಿಯಲ್ಲಿ ಒಂದು ಟಿಫನ್ನು ಮತ್ತು 10 ರೂಪಾಯಲ್ಲಿ ಒಂದು ಊಟ ಸಿಗ್ತದಂದ್ರೆ ಜನರಿಗೆ ಬಹಳಷ್ಟು ಅನುಕೂಲ ಆಗ್ತದ. ದಯಮಾಡಿ ನಮ್ಮ ಸರ್ಕಾರಕ್ಕೆ ಒಂದು ವಿನಂತಿ ಏನಿದೆ, ಇವತ್ತು ಮುನ್ಸಿಪಾಲ್ಟಿ ಕಮಿಷನರ್ ಸಾಹೇಬರು ಬಂದಿದ್ದರು. ಇವತ್ತು ನಾವೆಲ್ಲ ಜನ ಇವತ್ತು ಸೇರಿಕೊಂಡು ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡೇವೆ, ಏನೇ ಮಾಡಿ ಸರ್, ಯಾರು ತಡೆ ಮಾಡ್ತಾರೋ ಅವ್ರು ಏನೋ ಬೇರೆ ಉದ್ದೇಶ ಇಟ್ಕೊಂಡು ತಡೆ ಮಾಡ್ತಾ ಇದ್ದಾರೆ. ಬಟ್ ಜನರಿಗೆ ಏನ ಬೇಕಾಗಿದೆ ಅಂದ್ರೆ ಒಂದು ಹೊತ್ತಿನ ಊಟ ಬೇಕಾಗಿದೆ. ಇವತ್ತು ಎಲ್ಲ ಬೆಳಿಗ್ಗೆ ಏನೋ ಮಾಡಿ ಉಪಹಾರ ಮಾಡ್ಕೊಂಡು ಅಥವಾ ಏನೋ ಮಾಡಿ ಬೆಳಿಗ್ಗೆ ಮನೆಯಿಂದ ಬಂದ್ಬಿಡ್ತಾರ. ಬಟ್ ಮನೆಗೆ ಹೋಗ್ಲಕ್ಕ ಸಾಯಂಕಾಲ ಆಗ್ತದ. ಬಟ್ ಒಂದು ಊಟ ಮಾಡಬೇಕಾದ್ರೆ ಹೋಟೆಲಲ್ಲಿ 100 ರೂಪಾಯಿ ಚಾರ್ಜ್ ಇದೆ ಮೇಡಮ್. ಒಂದು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ 50, ಒಂದು ಊಟ ಮಾಡಬೇಕಾದ್ರೆ 100, 150 ರೂಪಾಯಿ. ಇವತ್ತು ನಾವು 5 ರೂಪಾಯಿಗೆ ಒಂದು ಬ್ರೇಕ್ಫಾಸ್ಟು, 10 ರೂಪಾಯಿಗೆ ಒಂದು ಊಟ ಅಂದರೆ ಮೇಡಮ್, ಒಂದು ಲೇಬರ್ಗೆ ದಿನ 150 ರೂಪಾಯಿ ಸೇವಿಂಗ್ ಆದರೆ ಮತ್ತು ಅವ್ರು ಏನು ಮಾಡ್ಬೇಕು ಮೇಡಮ್? ಇದು ಬಡವರಿಗೆ ಕಂಪ್ಲೀಟ್ಲಿ ಒಂದು ಬಡವರಿಗೆ ಉಪಯೋಗ ಆಗುತ್ತೆ. ಬಡವರಂತೆಲ್ಲ ಮೇಡಮ್, ನಾವು ನೀವು ಊಟ ಮಾಡ್ಬೋದು ಹೋಗಿ. ಇವತ್ತು ನಾವು ಇದು ಕ್ವಾಲಿಟಿ ಸರಿಯಾಗಿ ಮಾಡ್ರಿ ಅಂತೇಳಿ ಅವರಿಗೆಲ್ಲ ಹೇಳಿ ಡಿಮಾಂಡ್ ಮಾಡಿ ಎಲ್ಲರೂ ಊಟ ಮಾಡ್ಬೋದು. ಊಟ ಮಾಡೋಕೆ ಏನಾದ್ರೂ ಎಲ್ಲೋ ಹೋಗಿ ಮಾಡ್ತೇವೆ, ಎಲ್ಲೋ ದಾಸೋಹದಾಗ ಮಾಡ್ತೇವೆ, ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ. ಇವತ್ತು ನಾವು ಒಂದು ಸರಿಯಾಗಿ ಒಂದು ಸರ್ಕಾರಿ ಯೋಜನೆ ಇದೆ, ಆ ಯೋಜನೆಗೆ ನಾವು ಉಪಯೋಗ ಮಾಡ್ಕೋಬೇಕಾದ್ರೆ ನಾವೆಲ್ಲರೂ ಕೈ ಜೋಡಿಸಿ ಆ ಯೋಜನೆ ಸರಿಯಾಗಿ ಬಲಪಡಿಸಬೇಕು. ಹಾಗಾಗಿ ನಮ್ಮದೊಂದು ಡಿಮ್ಯಾಂಡ್ ಇದೆ ಮೈಲೂರು ಕ್ರಾಸ್ನಿಂದ, ಎಲ್ಲರೂ ಏನೇ ಮಾಡಬೇಕು ಸರ್ಕಾರ ಇಲ್ಲಿ ಇಂದಿರಾ ಕ್ಯಾಂಟೀನ್ ಚಾಲೂ ಮಾಡ್ಬೇಕಂತೇಳಿ ನಮ್ಮದೊಂದು ಸರ್ಕಾರಕ್ಕೆ ಒಂದು ಕಳಕಳಿ ವಿನಂತಿ.
ಸತತ ಪರಿಶ್ರಮ, ಆತ್ಮವಿಶ್ವಾಸದಿಂದ ಮಾತ್ರ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸಲು ಸಾಧ್ಯ. ಕಲಿಕಾ ಸಮಯದಲ್ಲಿ ಮೊಬೈಲ್ ಬಳಕೆ ಅಪಾಯಕಾರಿ. ಅದು ವಿದ್ಯಾರ್ಥಿಗಳ ಸಾಧನೆಯ ಹಾದಿಗೆ ತೊಡಕುಂಟು ಮಾಡುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಮೊಬೈಲ್ನಿಂದ ದೂರವಿರಬೇಕು ಎಂದು ಡಾಕ್ಟರ್ ನೀತಾ ಬೆಲ್ದಾಳೆ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಬೀದರ್ ದಕ್ಷಿಣ ಕ್ಷೇತ್ರದ ಮನ್ನಳ್ಳಿ ಗ್ರಾಮದಲ್ಲಿರುವ ಬಸವ ಶಿಕ್ಷಣ ಸಂಸ್ಥೆಯ ಅನುದಾನಿತ ಬಸವ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ನೇಯಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಉಚಿತ ಬ್ಯಾಗ್ ವಿತರಣೆ ಮಾಡಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ದಾಸರಾಗುತ್ತಿದ್ದಾರೆ. ಹಾಗಾಗಿ ನಾನಾ ಸಮಸ್ಯೆಗಳಿಂದ ಕೂಡ ಬಳಲುತ್ತಿದ್ದಾರೆ. ಸ್ಮಾರ್ಟ್ಫೋನ್ ಜನರ ಜೀವನದಲ್ಲಿ ಎಷ್ಟು ಉಪಯುಕ್ತವಾಗಿದೆಯೋ ಅಷ್ಟೇ ಪರಿಣಾಮ ಬೀರುತ್ತದೆ. ಮೊಬೈಲ್ ಫೋನ್ ಇಲ್ಲದೆ ಯಾರಿಗೂ ಜೀವನವನ್ನು ಕಲ್ಪಿಸಿಕೊಡಲು ಕೂಡ ಸಾಧ್ಯವಾಗುವುದಿಲ್ಲ.
ಅದರಲ್ಲೂ ಮಕ್ಕಳಂತೂ ಮೊಬೈಲ್ ಬಿಟ್ಟಿರುವುದಿಲ್ಲ ಎಂದು ಡಾಕ್ಟರ್ ನೀತಾ ಬೆಲ್ದಾಳೆ ಕಳವಳ ವ್ಯಕ್ತಪಡಿಸಿದರು. ಮಕ್ಕಳು ಹೊರಗಡೆ ಹೋಗಿ ಕ್ರಿಕೆಟ್, ಫುಟ್ಬಾಲ್ ಇನ್ನಿತರ ಆಟವಾಡಿ ದೈಹಿಕವಾಗಿ ಸದೃಢವಾಗುವ ವಯಸ್ಸು. ಆದರೆ ಇಂತಹ ದೈಹಿಕ ಶಕ್ತಿ ಹೆಚ್ಚಿಸುವ ಆಟಗಳನ್ನು ಆಡುವ ಬದಲಿಗೆ ಸ್ಮಾರ್ಟ್ಫೋನ್ ಹಿಡಿದುಕೊಂಡು ಮಕ್ಕಳು ಆಟ ಆಡುತ್ತಿದ್ದಾರೆ. ಇದು ಬೇಸರದ ಸಂಗತಿ. ಹೀಗಾಗಿ ಮಕ್ಕಳಿಗೆ ಪಠ್ಯ ಪಾಠದ ಜೊತೆಗೆ ಜೀವನ ನಿರ್ವಹಣೆಯ ಪಾಠ ಮಾಡಬೇಕು. ಒಬ್ಬ ಯಶಸ್ವಿ ವ್ಯಕ್ತಿಯ ಹಿಂದೆ ಒಬ್ಬ ಗುರು ಇರಬೇಕು ಎಂದರು. ಸಂಸದ ತೇಜಸ್ವಿ ಸೂರ್ಯ ಅವರು ಗಾಯಕಿ ಶಿವಶ್ರೀ ಸ್ಕಂದ್ ಪ್ರಸಾದ್ ಅವರೊಂದಿಗೆ ಇಂದು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಕನಕಪುರ ರಸ್ತೆಯ ರೆಸಾರ್ಟ್ನಲ್ಲಿ ಕುಟುಂಬ ಸದಸ್ಯರು ಮತ್ತು ಆಪ್ತರು ಉಪಸ್ಥಿತಿಯಲ್ಲಿ ಈ ಜೋಡಿ ಸಪ್ತಪದಿ ತುಳಿದಿದೆ. ಬುಧವಾರ ಸಂಜೆಯಿಂದಲೇ ವರಪೂಜೆ ಸೇರಿದಂತೆ ಮದುವೆ ಶಾಸ್ತ್ರಗಳು ನಡೆದವು. ಇಂದು ಬೆಳಗ್ಗೆ 10:45 ತುಲಾ ಲಗ್ನದಲ್ಲಿ ಶಿವಶ್ರೀ ಕೊರಳಿಗೆ ತೇಜಸ್ವಿ ಸೂರ್ಯ ಮಾಂಗಲ್ಯ ಧಾರಣೆ ಮಾಡಿದ್ದಾರೆ. ಇಂದೇ ಶಿವಶ್ರೀ ಅವರನ್ನು ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ನಡೆಯಲಿದೆ. ಮಾರ್ಚ್ 9ರಂದು ಬೆಂಗಳೂರಿನ ಅರಮನೆ ಮೈದಾನದ ಗಾಯತ್ರಿ ವಿಹಾರದಲ್ಲಿ ತೇಜಸ್ವಿ ಸೂರ್ಯ ಮತ್ತು ಶಿವಶ್ರೀ ಸ್ಕಂದ್ ಪ್ರಸಾದ್ ಆರತಕ್ಷತೆ ನಡೆಯಲಿದೆ. ಟಿ ನರಸೀಪುರ ಆಲುಗೂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರಾಗಿ ನೂತನ ನಿರ್ದೇಶಕರಾಗಿ ನಂಜುಂಡ ನಾಯಕ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಆಯ್ಕೆಯಾದ ಅವರನ್ನು ಬೆಂಬಲಿಗರು ಪುಷ್ಪಮಾಲೆ ಅರ್ಪಿಸಿ ಅಭಿನಂದಿಸಿದರು. ಇದೇ ವೇಳೆ ಮಾತನಾಡಿದ ಪಿ ನಟರಾಜು, ಆಲುಗೂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರು ಮಾತನಾಡಿ, ನಮ್ಮ ಬಳಗದ ನಂಜುಂಡ ನಾಯಕ ವಿರೋಧ ಆಯ್ಕೆಯಾಗಿರುವುದಕ್ಕೆ ಸಂತೋಷ ವ್ಯಕ್ತಪಡಿಸುವ ವ್ಯಕ್ತಪಡಿಸುವ ಅಲ್ಲದೆ ನಮ್ಮ ಬಣದ ಎಲ್ಲ ಸದಸ್ಯರು ಇದೇ ತಿಂಗಳು ಶನಿವಾರ ನಡೆಯಲಿರುವ ಚುನಾವಣೆಯಲ್ಲಿ ಗೆಲುವು ವಿಶ್ವಾಸವಿದೆ. ಆಲೂಗೂಡು ಸಹಕಾರ ಸಂಘದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ನಟರಾಜಪ್ಪ ಅವರ ತಂಡದಿಂದ 10 ಮತಗಳನ್ನು ಕಡ್ಡಾಯವಾಗಿ ಮಾಡಿ ನಮ್ಮ ತಂಡಕ್ಕೆ ಜಯಶೀಲರಾಗಿ ಮಾಡಬೇಕಾಗಿ ವಿಶ್ವಾಸದಿಂದ ಮತಯಾಚನೆ ಮಾಡಿ ವಿಶ್ವಾಸವಾಗಿ ಹೊಸ ತಂಡವನ್ನು ತಂದು ಹೊಸ ಅಧ್ಯಕ್ಷರು ತಂದು ಸಹಕಾರ ಸಂಘದ ಅಭಿವೃದ್ಧಿಗಾಗಿ ರೈತರ ಹೇಳಿಕೆಗಾಗಿ ಶ್ರಮಿಸುತ್ತೇವೆ ಎಂದು ತಿಳಿಸಿದರು. ಸಂದರ್ಭದಲ್ಲಿ ಸಾಲಗಾರರ ಕ್ಷೇತ್ರದಿಂದ ಸ್ಪರ್ಧಿಸಿರುವ Sahadeva Jayanna, Nagappa, H Mariswamy, Mahadeva, Mahadevamma, Shivanna, KM Shivamurthy, M Shekharappa, crazy Suresh, M Manjunath, Varun block Congress ಘಟಕದ ಉಪಾಧ್ಯಕ್ಷರು, ಮಾಜಿ ಪುರಸಭಾ ಸದಸ್ಯರು ಗಣೇಶ್, ಸಿ ಮಲ್ಲೇಶ್, ಗ್ರಾಮ ಪಂಚಾಯಿತಿ ಸದಸ್ಯರು ನಿಂಗರಾಜು, ಅಮಾವಾಸ್ಯೆಗೌಡ್ರು, ಚಿಕ್ಕನಂಜೇಗೌಡರು ಉಪಸ್ಥಿತರಿದ್ದರು.
ಪತ್ರ ಸಹಕಾರ ಸಂಘಕ್ಕೆ ಎಚ್.ಪಿ. ನಟರಾಜು ಬಣದಲ್ಲಿ ಅವಿರೋಧವಾಗಿ ಆಯ್ಕೆಯಿರ್ತಕ್ಕಂಥ ನಂಜುಂಡ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೊತೆಗೆ ನಾವು ಏನು 10 ಜನ ಟೀಮ್ ಇದ್ದೀವಿ, 10 ಜನನು ಗೆಲ್ಲ ಅಂತ ವಿಶ್ವಾಸ, ನಂಬಿಕೆ ಇದೆ. ನಮ್ಮ ಸೇವೆ ಮನೋಭಾವನೆಗಳನ್ನ ಗಳಿಸಿ ಜನಗಳ ಪ್ರೀತಿಯಿಂದ ವಿಶ್ವಾಸವನ್ನು ಗಳಿಸ್ಕೊಂಡಿದ್ದೀವಿ. ಆ ರೈತರು ನಮ್ಮ ಜೊತೆ ಸಾಕಾಗಷ್ಟು ನಮ್ಮ ಜೊತೆಲಿದ್ದಾರೆ. ಅತಿ ಹೆಚ್ಚು ಅಂತರದಲ್ಲಿ ನಾವೆಲ್ಲರೂ ಗೆಲ್ತೀವಿ ಅನ್ನೋ ನಂಬಿಕೆ ಇದೆ. ಸಾಲಗಾರ ಅಲ್ಲದ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳಿಂದ ಸಹದೇವನು ಗೆಲ್ತಾನೆ ಅಂತ ನಂಬಿಕೆ, ವಿಶ್ವಾಸ ಇದೆ.
ಆಯ್ಕೆಯಾದ ನಮ್ಮ ಸಂಘದಲ್ಲಿ ನಂಜುಂಡವರು ಕೂಡ ಆಯ್ಕೆಯಾಗಿದ್ದಾರೆ. ಸಾಲಗಾರ ಕ್ಷೇತ್ರದಲ್ಲಿ 11 ಜನದಲ್ಲಿ ಒಂದು ಐದು ಆಯ್ಕೆಯಾಗಿದ್ದಾರೆ. ಇನ್ನು 10 ಜನ ಕೂಡ ಒಳ್ಳೆ ಗೆಲುವು ಸಾಧಿಸೋಷ್ಟು ಇದೆ, ಆಶೀರ್ವಾದನೂ ಇದೆ, ಜನಗಳ ಆಶೀರ್ವಾದನೂ ಇದೆ. ಹಾಗೆ ಸಾಲಗಾರ ಇಲ್ಲದ ಕ್ಷೇತ್ರದಲ್ಲೂ ಕೂಡ ನನಗೆ ಆಶೀರ್ವಾದ ಮಾಡಿರ್ತಾರೆ ಅನ್ನೋ ಧೈರ್ಯನೂ ಇದೆ, ಗೆಲ್ಲುವ ಶಕ್ತಿನೂ ಇದೆ. ಸರಿ ಸರ್.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಹಗರಟಗಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತದ ವತಿಯಿಂದ ಹಗರಟಗಿ ಗ್ರಾಮದಲ್ಲಿ ತೊಗರಿ ಖರೀದಿ ಕೇಂದ್ರಕ್ಕೆ ಚಾಲನೆ ಮಾಡಲಾಯಿತು. ಹಗರಟಗಿ, ಬೋದಿಹಾಳ್, ಕರೆಕಲ್ಲ, ಹೊರಹೊಟ್ಟಿ ಗ್ರಾಮಗಳ ರೈತರ ಅನುಕೂಲಕ್ಕಾಗಿ ಆರಂಭಿಸಲಾಗಿದೆ. ಖರೀದಿ ಕೇಂದ್ರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಯುವ ಮುಖಂಡರಾದ ಅರುಣ್ ಕುಮಾರ್ ಮಲ್ಕಾಪುರೆ ಹೇಳಿದರು. ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ಸಂಘದ ಅಧ್ಯಕ್ಷರಾದ ಬಸವಲಿಂಗಪ್ಪ ಎಂ ಮಲ್ಕಾಪುರೆ, ಮುಖಂಡರಾದ ಅರುಣ್ ಕುಮಾರ್ ಮಲ್ಕಾಪುರ್, ಬಸಣ್ಣ ಸಜ್ಜನ್, ನಾಗಣ್ಣ ಪಾಟೀಲ್, ಬಸವರಾಜ್ ಗದ್ದಿಗೌಡ್ರು, ನಂದನಗೌಡ ಪಿ ಪಾಟೀಲ್, ಗುರಣ್ಣಗೌಡ ಬಿರಾದರ್, ಅಶೋಕ್ ಪಾಟೀಲ್, ಜಗದೀಶ್ ಪಿ ಪಾಟೀಲ್, ಬಸವನಗೌಡ ಕಡಕಲ್, ಬಸವನಗೌಡ ಧನ್ನೂರ್, ಸುರೇಂದರ್ ಮಲ್ಕಾಪುರ್, ಮಲ್ಲಿಕಾರ್ಜುನ್ ಮ್ಯಾಕಲ್ದೊಡ್ಡಿ, ವಿರೂಪಾಕ್ಷ ಎರುಂಡಿ, ಸುಭಾಷ್ ಸಜ್ಜನ್, ಮುದ್ದಕಣ್ಣ ಪೀರಾಪುರ್, ಮಲ್ಲು ದೇಸಾಯಿ, ನಿಜಪ್ಪ ತಳವಾರ್, ಗ್ರಾಮದ ಮುಖಂಡರು, ರೈತರು ಉಪಸ್ಥಿತರಿದ್ದರು.
ವೈರಿಗೆ ಬಾರೆಲ್ಲರೂ ಬೆಳಗಿರೆ ನೀವೇ, ಕರ್ಪೂರ ಜ್ಯೋತಿ ಬೆಳಗಿರೆ ನೀವೇ, ಕರ್ಪೂರ ಜ್ಯೋತಿ ಬೆಳಗಿರೆ ನೀವೇ, ಕರ್ಪೂರ ಜ್ಯೋತಿ ಬೆಳಗಿರೆ ನೀವೇ. ರಾಜ ರಾಜಾತ್ಮಕ ರಾಜಶೇಖರನಿಗೆ, ರಾಜ ರಾಜ ರಾಜಶೇಖರನಿಗೆ, ರಾಜ ತೇಜಗ ಬೆಳಗಿರೆ ನೀವೇ, ಕರ್ಪೂರ ಜ್ಯೋತಿ ಬೆಳಗಿರೆ ನೀವೇ, ಕರ್ಪೂರ ಜ್ಯೋತಿ ಬೆಳಗಿರೆ ನೀವೇ.
200 ಮೀಟರ್ಗಳ ಎತ್ತರದ ಡಾಕ್ಟರ್ BR Ambedkar ಅವರ ಪುತ್ಥಳಿ ನಿರ್ಮಾಣ ಮತ್ತು ಕರ್ನಾಟಕ ಸರ್ಕಾರದ ಲಾಂಛನದಲ್ಲಿ ಸತ್ಯಮೇವ ಜಯತೆ ಹಿಂದಿ ಪದ ಹೋಲಿಕೆಯಂತೆ ಸಂಸ್ಕೃತ ಪದದಲ್ಲಿರುತ್ತದೆ ಹಾಗೂ ಅದನ್ನು ಕನ್ನಡ ಪದಕ್ಕೆ ಬದಲಾವಣೆ ಮಾಡಬೇಕು ಹಾಗೂ ಡಾಕ್ಟರ್ BR Ambedkar ಅವರ ಗ್ರಂಥಾಲಯ, IAS ಹಾಗೂ KAS ತರಬೇತಿ ಕೇಂದ್ರಗಳು ಮಾಡಬೇಕೆಂದು ಒತ್ತಾಯಿಸಿ ಭೀಮಾ ಪ್ರಜಾ ಸಂಘ ವತಿಯಿಂದ ಬೀದರ್ನಿಂದ ಫ್ರೀಡಂ ಪಾರ್ಕ್ ಚಲೋ ಸ್ವಾಭಿಮಾನಿಗಳ 40 ದಿನಗಳ ಕಾಲ್ನಡಿಗೆ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ವೈಟ್ಫೀಲ್ಡ್ ಮುರುಗೇಶ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಮಹೇಶ್ ಗೋರ್ನಾಳ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಬೀದರ್ನ ಜಿಲ್ಲಾಧಿಕಾರಿ ಕಚೇರಿಯಿಂದ ಸಮಯ 10:30 ಜಾಥೆಗೆ ಚಾಲನೆ ನೀಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭೀಮಾ ಪ್ರಜಾ ಸಂಘ ಬೆಂಗಳೂರು ಉಪಾಧ್ಯಕ್ಷರು ಬೊಮ್ಮಸಂದ್ರ ಮುನಿರಾಜು, ಪ್ರಕಾಶ್ ರಾವಣ್ಣ ಮುಖಂಡರು, ದಲಿತ ಯೂನಿಟಿ ಮೂವ್ಮೆಂಟ್ ಬೀದರ್, ರಾಷ್ಟ್ರೀಯ ದಲಿತ ಸರ್ಜವನ ವಿಮೋಚನಾ ವೇದಿಕೆ ರಾಟ್ನಾಕ್ ರಾಜ್ಯಾಧ್ಯಕ್ಷ AG Krishnamurthy, Bima ಪ್ರಜಾ ಸಂಘ ರಾಟ್ನಾಕ್ ಮುಖಂಡರು ಸಿ ನಾಗರಾಜ್ ಯುವ ಮುಖಂಡರು ಬೆಂಗಳೂರು, ಮುನಿರಾಜು ಅರವಿಂದ್ ಬನಸೋಡೆ ಯುವ ಮುಖಂಡರು ಬೆಂಗಳೂರು, ಶರಣು ಫುಲ್ಲೆ ಅಧ್ಯಕ್ಷರು ಮಹಾತ್ಮ ಜ್ಯೋತಿಬಾ ಫುಲೆ ಸಾಂಸ್ಕೃತಿಕ ಸಂಘ ಬೀದರ್, ರಮೇಶ್ ಮಾಲೆ ಪ್ರಧಾನ ಕಾರ್ಯದರ್ಶಿ ದಲಿತ ವಿದ್ಯಾರ್ಥಿ ಪರಿಷತ್ತು ಬೀದರ್, ರೈತ ಯುವ ಮುಖಂಡರು ಬೀದರ್, ಶಿವಕುಮಾರ್ ರಾಂಪುರೆ ಯುವ ಮುಖಂಡರು ಬೀದರ್ ಉಪಸ್ಥಿತರಿದ್ದರು.
ಕರ್ನಾಟಕದ ಬೀದರ್ ಜಿಲ್ಲೆಯಲ್ಲಿ ಒಂದು ಐತಿಹಾಸಿಕ ಕ್ಷಣವನ್ನು ಉದ್ದೇಶಿಸಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ನನ್ನ ಪಕ್ಕದಲ್ಲಿ ವೈಟ್ಫೀಲ್ಡ್ನ ಮುರುಗೇಶ್ ಅಂತ ಕೂತಿದ್ದಾರೆ. ಭೀಮ್ ಪ್ರಜಾ ಸಂಘ ರಿಜಿಸ್ಟರ್ಡ್ ಅದರ ಸಂಸ್ಥಾಪಕ ಅಧ್ಯಕ್ಷರು. ಇಡೀ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಹೇಗೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬಹಳ ದೊಡ್ಡ ಮಟ್ಟದಲ್ಲಿ ಏನಲ್ಲಿನ ಸರ್ಕಾರಗಳು ನಿರ್ಮಾಣ ಮಾಡಿವೆ, ಕರ್ನಾಟಕದಲ್ಲೂ ಕೂಡ ನಮ್ಮ ದಲಿತರಲ್ಲ, ಇಡೀ ಬಹುಜನರ ಈ ದೇಶದ ಅಸ್ಮಿತೆಯಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುಮಾರು 200 ಮೀಟರ್ ಅಡಿಯ ಎತ್ತರದ ಒಂದು ಪುತ್ಥಳಿಯನ್ನ ಕರ್ನಾಟಕದಲ್ಲಿ ಕೂಡ ಆಗಬೇಕು. ಈ ಜಗತ್ತು ಈ ದೇಶವನ್ನ ಕರ್ನಾಟಕದ ಕಡೆ ಮುಖ ಮಾಡಿ ನೋಡಬೇಕು. ಬಾಬಾ ಸಾಹೇಬ್ರು ನೋಡಿದ್ರೆ ಎಲ್ರಿಗೂ ಒಂದು ಗೌರವದ ಮನೋಭಾವನೆ ಮೂಡಬೇಕಂತ ಹೇಳಿ ಪ್ರಪ್ರಥಮವಾಗಿ ನಮ್ಮ ವೈಟ್ಫೀಲ್ಡ್ ಮುರುಗೇಶ್ ಅವರು ಕರ್ನಾಟಕದಲ್ಲಿ ಶರಣರ ನಾಡು ಸಮಾನತೆಯನ್ನು ನೀಡಿರ್ತಕ್ಕಂಥ ಕಾಯಕವೇ ಕೈಲಾಸದ ರೂವಾರಿಯಾಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನ ಒಂದು ಈ ನೆಲದಲ್ಲಿ ಓಡಾಡಿರ್ತಕ್ಕಂಥ ನಾಡಿನಲ್ಲಿ ನಾಡಿದ್ದು 6ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ ಬೆಂಗಳೂರಿನ ತಂಡ ಇವರು ಸುಮಾರು 40 ದಿನಗಳ ಕಾಲ ಸ್ವಾಭಿಮಾನದ ಕಾಲ್ನಡಿಗೆ ಜಾಥಾ ಅಂತ ಹೇಳಿ ಮಾಡಿ ಬಾಬಾ ಸಾಹೇಬರ ಪುತ್ಥಳಿಯನ್ನ ಕರ್ನಾಟಕದಲ್ಲಿ ನಿರ್ಮಾಣ ಮಾಡಬೇಕು ಕರ್ನಾಟಕ ಸರ್ಕಾರ ಅಂತೇಳಿ ಅವರ ಗಮನ ಸೆಳೆಯುವ ನಿಟ್ಟಿನಲ್ಲಿ ಈ ಒಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅವರಿಗೆ ಬೆಂಬಲವಾಗಿ ಸುಮಾರು ಸಂಘಟನೆಗಳನ್ನು ನಾವು ಇವತ್ತು ಕೈ ಜೋಡಿಸಿದ್ದೀವಿ. ಇವರು 25/5/2023ರಲ್ಲಿ ಪ್ರಪ್ರಥಮವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾರೆ. ಅದಾದ್ಮೇಲೆ 17/12/2024 ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಮತ್ತೆ ಮನವಿಯನ್ನ ಸಲ್ಲಿಸ್ತಾರೆ ಉಪ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಯವರಿಗೆ. ಅದಾದ್ಮೇಲೆ 26ನೇ ಜನವರಿ 2025ರಂದು ಸ್ವಾಭಿಮಾನಕ್ಕಾಗಿ ಹೋರಾಟವನ್ನು ಹಮ್ಮಿಕೊಳ್ತಾರೆ. ಎಲ್ಲಿ? ಫ್ರೀಡಂ ಪಾರ್ಕಲ್ಲಿ. ಅದು ಯಾದ್ರೂ ಕೂಡ ಸಂವಿಧಾನ ಬಗ್ಗೆ ಮಾತಾಡೋರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡುವಂತಹ ಸರ್ಕಾರಗಳು ಹೇಗೆ ಮೋದಿಯವರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಸುಮಾರು ಸಾವಿರಾರು ಕೋಟಿ ಖರ್ಚು ಮಾಡಿ ಏನು ಪುತ್ಥಳಿ ನಿರ್ಮಾಣ ಮಾಡಿದ್ದಾರೆ, ಹಾಗೆ ಬಾಬಾ ಸಾಹೇಬ್ರು ಮಾಡಿದಾಗ ಇಡೀ ಜಗತ್ತು ಯಾಕೆ ಇಷ್ಟು ದೊಡ್ಡದು ಮಾಡಿದ್ದಾರೆ, ಬಾಬಾ ಸಾಹೇಬ್ರ ಶಕ್ತಿ ಏನು, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಬಾಬಾ ಸಾಹೇಬ್ರ ಬಗ್ಗೆ ಪ್ರತಿಯೊಂದು ಮಗು ಕೂಡ, ವಿದ್ಯಾರ್ಥಿ ಕೂಡ, ಹಿರಿಯರು ಕೂಡ ಮಾತಾಡಬೇಕು. ಬಾಬಾ ಸಾಹೇಬ್ರು ಇಷ್ಟು ದೊಡ್ಡ ಶಕ್ತಿ ಏಕೆ, ಬಾಬಾ ಸಾಹೇಬ್ರು ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಏನೆಲ್ಲ ಮಾಡಿಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ಬೇಕನ್ನೋ ನಿಟ್ಟಿನಲ್ಲಿ ಈ ಒಂದು ಚಳುವಳಿಯನ್ನು ನಮ್ಮ ಸಹೋದರ ಮುರುಗೇಶ್ ಅವರು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಚಳುವಳಿಗೆ ನಾವೆಲ್ಲರೂ 6ನೇ ತಾರೀಕಿಗೆ ಪೂಜ್ಯ ಬಂತೆ ನಮ್ಮ ರೇವತ್ ಬಂತೆಜಿ ಮನ್ಯಾಖೇಳಿ ಅವರು ಮತ್ತು ಪೂಜ್ಯ ಬಂತೆ ಸಂಘರಕ್ಷಿತ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ಆ ಒಂದು ಜಾಥಕ್ಕೆ, ಕಾಲ್ನಡಿಗೆ ಜಾಥಕ್ಕೆ ಮತ್ತು ಒಂದು ರಥ ಕೂಡ ಇದೆ, ಭೀಮರಥ ಕೂಡ ಇದೆ, ಅದಕ್ಕೆ ಚಾಲನೆಯನ್ನ ಕೊಡ್ತಾರೆ. ಬೀದರ್ನ ಎಲ್ಲಾ ಸಂಘಟನೆ, ದಲಿತ ಪರ, ಬಸವ ಪರ, ಪ್ರಗತಿ ಪರ, ಕನ್ನಡ ಪರ ಎಲ್ಲಾ ಸಂಘಟನೆಯ ಮುಖಂಡರು, ಎಲ್ಲಾ ಜಿಲ್ಲಾ ಸಂಚಾಲಕರು, ರಾಜ್ಯ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದು ಒಂದು ಯಾವುದೇ ಪಕ್ಷದ ಪರವಾಗಿ, ಯಾವುದೇ ಧರ್ಮದ ಪರವಾಗಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲ ಜಾತಿ, ಧರ್ಮ, ಮತ, ಪಂಥದ ಪರವಾಗಿ ಕೆಲಸ ಮಾಡಿದವರು. ಅವರ ಒಂದು ಸ್ಟ್ಯಾಚುವನ್ನು ಕರ್ನಾಟಕದಲ್ಲಿ ಎಲ್ಲಕ್ಕಿಂತ ಹೆಮ್ಮರವಾಗಿ ಎತ್ತರವಾಗಿ ಇರಬೇಕು, ಅದು ಎಲ್ರಿಗೂ ಮಾದರಿಯಾಗಿರಬೇಕು. ಬಾಬಾ ಸಾಹೇಬ್ರು ನೋಡಿದ ತಕ್ಷಣ ನಾವು ಇಷ್ಟು ದೊಡ್ಡ ಎತ್ತರ ಯಾಕೆ ಮಾಡಿದಾರೆ ಅಂತೇಳಿ ಮಗು ಆದರೂ ಪ್ರಶ್ನೆ ಮಾಡಬೇಕು. ನಾನು ಬಾಬಾ ಸಾಹೇಬ್ರ ಥರ ಓದಬೇಕು, ಬಾಬಾ ಸಾಹೇಬ್ರ ಥರ ಕೆಲಸ ಮಾಡಬೇಕು, ಬಾಬಾ ಸಾಹೇಬ್ರ ದಾರಿಯಲ್ಲಿ ನಡಿಬೇಕು, ಅವರ ಸಿದ್ಧಾಂತದ ದಾರಿಯಲ್ಲಿ ನಡಿಬೇಕು ಅನ್ನುವಂಥ ಮನೋಭಾವನೆಯನ್ನು ಅವ್ರ ಬಳಿ ಮೂಡ್ಬೇಕಂತೇಳಿ ಸಹೋದರ ಮುರುಗೇಶ್ ವೈಟ್ ಫೀಲ್ಡ್ ಅವರು ಹೋರಾಟ ಚಳುವಳಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕದ ಘನವೆತ್ತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಉಪ ಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರು, ನಮ್ಮ ಬುದ್ಧ ಬಸವ ಅಂಬೇಡ್ಕರ್ ವೈಚಾರಿಕ ನಾಯಕರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು, ಜಿ ಪರಮೇಶ್ವರ್ ಸಾಹೇಬರು ಹಾಗೂ ಮಹಾದೇವಪ್ಪ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಸಾಹೇಬರು, ಇವರೆಲ್ಲರೂ ಕೈ ಜೋಡಿಸಿ ಈ ಒಂದು ಮನವಿಗೆ ಸ್ಪಂದಿಸಿ ಮತ್ತು ಇನ್ನಿತರ ಎಲ್ಲ ಪಕ್ಷದ ಎಲ್ಲ MP, MLA, ಸಚಿವರುಗಳು ಈ ಒಂದು ಕೆಲಸವನ್ನು ತಾವೆಲ್ಲೂ ಕರ್ನಾಟಕದಲ್ಲಿ ಮಾಡಿದರೆ, ತಮ್ಮ ಅವಧಿಯಲ್ಲಿ ಮಾಡಿದರೆ ಇದು ತಮ್ಮ ಜೀವನ ಉದ್ದಕ್ಕೂ ಒಂದು ಸಾರ್ಥಕ ಆಗುತ್ತೆ. ದಯಮಾಡಿ ತಾವೆಲ್ಲರೂ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನು ರಾಜ್ಯದಲ್ಲಿ ಎತ್ತರದ ಒಂದು ಇವರ ಬೇಡಿಕೆಗೆ ಅನುಗುಣವಾಗಿ 200 ಅಡಿ ಎತ್ತರದ ಒಂದು ಮೀಟರ್, 200 ಮೀಟರ್, ದಯಮಾಡಿ 200 ಮೀಟರ್ ಅಂದರೆ 656 ಫೀಟ್ ಆಗುತ್ತೆ. ಅಷ್ಟು ಎತ್ತರದ ಒಂದು ಸ್ಟ್ಯಾಚುವನ್ನು ಮಾಡಿ ವಿಶ್ವನೇ ಇಡೀ ಬೌದ್ಧ ಧರ್ಮಗಳು, ಮ್ಯಾನ್ಮಾರ್ ಆಗ್ಬೋದು, ಶ್ರೀಲಂಕಾ ಇರ್ಬೋದು, ಚೈನಾ ಆಗಿರ್ಬೋದು, ಇವೆಲ್ಲರೂ ಈ ದೇಶ ಕಡೆ ಬುದ್ಧರ ಹುಟ್ಟಿದ ನಾಡು. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮವನ್ನು ಪುನರುತ್ಥಾನ ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ, ಅವ್ರದ್ದೊಂದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕಂತ ಹೋರಾಟ ಇದೆ. ಅವರಿಗೆ ಬೆಂಬಲಿಸಿ ಇವತ್ತು ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. AG Krishnamurthy ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಾರ್ಟಿಯ ರಾಜ್ಯ ಕಾರ್ಯದರ್ಶಿಗಳಿದ್ದಾರೆ, ನಾಗರಾಜ್ ಅವರು ಇದ್ದಾರೆ, ಶಿವಕುಮಾರ್ ರಾಂಪುರ ಇದ್ದಾರೆ, ಮುನಿರಾಜು ಇದ್ದಾರೆ, ದರ್ಶನ್ ಇದ್ದಾರೆ, ಇವೆಲ್ಲ ನಮ್ಮ ಲೀಡರ್ಸ್ ಕೂಡ ಇದ್ದಾರೆ. ದಯಮಾಡಿ ತಾವು ಮೀಡಿಯಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ಯಾವುದೇ ಜಾತಿ ಧರ್ಮ ಅಂತಲ್ಲ, ಬಾಬಾ ಸಾಹೇಬ್ರ ಪುತ್ಥಳಿ ಕೂಡ ಆಗಬೇಕು ಅಂತೇಳಿ ನಮ್ಮ ಕಳಕಳಿ ಮನವಿದೆ. ಕರ್ನಾಟಕ ಘನ ಸರ್ಕಾರ ಇದು ಮಾಡೇ ಮಾಡ್ತದೆ. ಭಾಳ ದೊಡ್ಡ ಒಂದು ಹೆಮ್ಮೆಯ ಮುಖ್ಯಮಂತ್ರಿ ನಮಗೆ ಸಿಕ್ಕಿದ್ದು ನಮಗೆ ಸಂತೋಷ ಇದೆ. ಸಿದ್ದರಾಮಯ್ಯ ಸಾಹೇಬರು ಇದನ್ನು ಮಾಡೇ ಮಾಡ್ತಾರೆ, ಅವ್ರ ಜೀವನ ಸಾರ್ಥಕ ಮಾಡ್ಕೊಳ್ತಾರೆ, ಸಾರ್ಥಕ ಅಂತ ಹೇಳಿ ನಮಗೆ ಮನವಿ ಇದೆ. ಸತೀಶಣ್ಣ ಜಾರಕಿಹೊಳಿ ಸಾಹೇಬರು, ಎಲ್ಲ ಮಂತ್ರಿಗಳಿಗೆ ನಾವು ಕಳಕಳಿ ಮನವಿ ಮಾಡ್ಕೋತೀವಿ. ನಾವೆಲ್ಲ ಬಾಬಾ ಸಾಹೇಬ್ರು ಏನು ಇವತ್ತು ಸಾವಿರಾರು ಕೋಟಿ ದುಡ್ಡು ಬೇರೆ ಬೇರೆ ಯೋಜನೆಗಳಿಗೆಲ್ಲ ಅನುಷ್ಠಾನ ಮಾಡ್ತಾ ಇದ್ರೆ, ಬಾಬಾ ಸಾಹೇಬ್ರ ಪುತ್ಥಳಿಗಾಗಿ ಕೂಡ ಒಂದು ಕಡೆ ಮಾಡಿ IAS ತರಬೇತಿ ಕೇಂದ್ರಗಳಾಗಿರ್ಬೋದು. ಇದ್ರ ಜೊತೆಲಿ ಇವರು ಇನ್ನೊಂದು ಬೇಡಿಕೆ ಏನಂದ್ರೆ, ದಲಿತರಿಗೆ ಬೇಸಿಕ್ ನೀಡ್ ಆಗಿರ್ತಕ್ಕಂಥ ಸ್ಮಶಾನ ಭೂಮಿಗಳು ಪ್ರತಿ ತಾಲೂಕಾ ಗ್ರಾಮಕ್ಕೊಂದಾದ್ರೂ ಸ್ಮಶಾನ ಭೂಮಿ ಇರಬೇಕು. ಅವ್ರು ದಲಿತರು ತಿರ್ಕೊಂಡ್ರೆ ಅವ್ರಿಗೆ ಎಷ್ಟೋ ಜನರ ಕಡೆ ಜಮೀನು ಹೊಲ ಇರೋದಿಲ್ಲ. ಅಲ್ಲಿ ಅವರಿಗೆ ಹೂಳ್ಲಿಕ್ಕೆ ಸತ್ತಾಗಾದರೂ ಸ್ವಾಭಿಮಾನದಿಂದ ಅವ್ರಿಗೆ ಹೂಳ್ಲಿಕ್ಕೆ ಒಂದು ಅವಕಾಶ ಆಗಬೇಕು. ಇದ್ರ ಜೊತೆಲಿ IAS IPS training centre ಆಗಬೇಕು. ಆಮೇಲೆ ಅವರು ಲಾಂಛನದ ಬಗ್ಗೆ ಅದು ಬೇರೆ ಇದರಲ್ಲಿದೆ, ಹಿಂದಿಯಲ್ಲಿ ಸಂಸ್ಕೃತದಲ್ಲಿದೆ, ಅದು ಕನ್ನಡದಲ್ಲಿ ಆಗಬೇಕು ಅಂತ ಅವರೊಂದು ಬೇಡಿಕೆ ಇದೆ. ಹಾಗಾಗಿ ಅದ್ರ ಜೊತೆಲಿ ಸಾಕಷ್ಟು ಇನ್ನೊಂದು ಸನ್ನತಿಯ ಒಂದು ಬೌದ್ಧ ಅಭಿವೃದ್ಧಿ ಮಂಡಳಿ ಆಗಿರ್ಬೋದು, ಪ್ರಾಧಿಕಾರ ಆಗಿರ್ಬೋದು, ಅದು ಕೂಡ ರಚನೆ ಮಾಡ್ಬೇಕಂತೇಳಿ ಘನವಿತ್ತ ಸರ್ಕಾರಕ್ಕೆ ಅವರ ಬೇಡಿಕೆಯಾಗಿದೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.